ನಮಸ್ಕಾರ ಎಲ್ಲರಿಗೂ, welcome back to Gubbi's mom vlog. So ನಾನಿವತ್ತು ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳಿ ಬೆಳಿಗ್ಗೆನೆ ಟಿಫನ್ ಮಾಡಿಬಿಟ್ಟು ಬೇಳೆ ಸಾಂಬಾರು ಮಾಡ್ತಿದ್ದೀನಿ. ಇವತ್ತಿಂದ shopping ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಪವನ್ ಅವರು ಇವತ್ತು ಕರ್ಕೊಂಡು ಹೋಗ್ತೀನಿ ಚಿಕ್ಕಪೇಟೆಗೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಸಿಂಪಲ್ಲಾಗಿ ಬೇಳೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಮತ್ತು ಇವಾಗ ಟಿಫನ್ ಮಾಡ್ಕೊಂಡು ರೆಡಿಯಾಗಿ ಹೊರಡಬೇಕು. ಅಮ್ಮನೂ ಬಂದಿದ್ದಾರೆ ಮನೆಗೆ, ಗುಬ್ಬಿನ ನೋಡ್ಕೊಳ್ಳೋಕ್ಕೆ ಊರಿಂದ ಬಂದಿದ್ದಾರೆ. ಸೊ ನಾವು ರೆಡಿಯಾಗಿ ಮೆಟ್ರೋ ಸ್ಟೇಷನ್ಗೆ ಹೊರಟ್ವಿ. ಸೊ ನಾನು ಪವನ್ ಇಬ್ಬರೇ ಹೊರಡ್ತಿದ್ದೀವಿ. ಊರಿಂದ ಅಮ್ಮ ಬಂದಿರೋದ್ರಿಂದ ಗುಬ್ಬಿನ ಅಮ್ಮನ ಹತ್ರನೇ ಬಿಟ್ಬಿಟ್ಟು ಹೋಗ್ತಿದ್ದೀವಿ. ಮತ್ತು ಎಲ್ಲರದು ಆಲ್ಮೋಸ್ಟ್ shopping ಆಗಿದೆ ನಮ್ಮ ಮನೇಲಿ. ಬಟ್ ನಾನೇನು ಇನ್ನೂ ತಗೊಂಡಿಲ್ಲ, ಪವನ್ ಅವರು ತಗೊಂಡಿಲ್ಲ, ಗುಬ್ಬಿಗೂ ತಗೊಂಡಿಲ್ಲ. ಸೊ ಇವತ್ತಿಂದ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಹೋಗಿದ್ದೀವಿ. ಮತ್ತು ಮೆಟ್ರೋ ಇರೋದ್ರಿಂದ ತುಂಬ ಯೂಸ್ಫುಲ್ ಆಗಿದೆ ನಮ್ಮಂಥವ್ರಿಗಂತೂ. ಸೊ ಪಾಪುನ ಬೆಳೆ ಬಿಟ್ಬಿಟ್ಟು ಬಂದಿದ್ದೀವಲ್ವಾ, ಬೇಗ ಹೋಗಿ ಬೇಗ ಬಂದ್ಬಿಡೋಣ ಅನ್ನೋ ಮೈಂಡಲ್ಲಿ ಹೋಗಿರ್ತೀವಿ. ಸೊ ಮೆಟ್ರೋ ಇರೋದ್ರಿಂದ ಬೇಗ ಹೋಗಿ ಬೇಗ ಬಂದ್ಬಿಡ್ತೀವಿ. ಸೊ ನೋಡಿ, ನಾನು ಪವನ್ ಮೆಟ್ರೋ ಸ್ಟೇಷನ್ ಒಳಗಡೆ ಹೋಗ್ತಾ ಇದ್ದೀವಿ. ಸೊ ಪವನ್ ಅವರು ಟೋಕನ್ ತಗೋತಿದ್ದಾರೆ. ಮೆಟ್ರೋಗೆ ವೇಟ್ ಮಾಡ್ಕೊಂಡು ಕುಂತಿದ್ದೀವಿ ನೋಡಿ. ಸೊ ಫೈನಲಿ ವೇಟ್ ಮಾಡ್ಕೊಂಡು ಕುಂತಿದ್ವಿ, ಎಷ್ಟರಲ್ಲಿ ಮೆಟ್ರೋ ಬಂತು. ಈಗ ಹತ್ತಿ ಹೋಗಿ ಸೀಟ್ ಇಟ್ಕೊಳ್ಳೋಣ. <laughs> ಸೀಟ್ಗಳಿರಲ್ಲ, ಬಟ್ ಗರ್ಲ್ಸ್ಗೆ ಮಗು ಇದ್ರೆ ಬಿಡ್ತಾರೆ, ನಾರ್ಮಲ್ ಇದ್ರೆ ಬಿಡಲ್ಲ. ಮತ್ತು ಮೆಟ್ರೋಲ್ ಹೋದರೆ ಖುಷಿನೇ ಆಗುತ್ತೆ, ಆದರೆ ಒಂದು ವಿಷಯದಲ್ಲಿ ಮಾತ್ರ ಬೇಜಾರಾಗುತ್ತೆ. ಅದೇನೆಂದರೆ ನಿಮಗೂ ಎಲ್ಲ ಗೊತ್ತಿರೋ ಹಂಗೆ ಮೆಟ್ರೋ ಸ್ಟೇಷನಲ್ಲಿ ಮೆಟ್ರೋದಲ್ಲಿ ಸ್ಟಾಪ್ ಸ್ಟಾಪ್ಗೂ ಬರೋ ವಾಯ್ಸು ಅಪರ್ಣ ಅವ್ರದ್ದು ಅಂತ ಎಲ್ಲ ಗೊತ್ತಿದೆ. ಪಾಪ ಅವ್ರ ವಾಯ್ಸ್ ಕೇಳಿದಾಗೆಲ್ಲ ತುಂಬ ಬೇಜಾರಾಗುತ್ತೆ, ಇನ್ನೂ ಇರಬೇಕಿತ್ತು ಅಂತ ಅನಿಸುತ್ತೆ. ಆದರೂ ಬಟ್ ವಿಧಿ ಏನು ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಚಿಕ್ಕಪೇಟೆಗೆ ಬಂದಿದ್ದೀವಿ ಇವಾಗ. ನೋಡಿ, ಇವಾಗ ಅಂಗಡಿ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲಿ ತಗೋಬೇಕು ಅಂತಾನೆ ಗೊತ್ತಾಗಲ್ಲ. ನಮ್ಗೆ ಸೆಟ್ ಆಗೋ ಹಂಗೆ ಎಲ್ಲಿ ಸಿಗುತ್ತೆ ಅಂತಾನು ನನ್ಗಿನ್ನೂ ಪ್ಲ್ಯಾನಿಂಗ್ ಇಲ್ಲ. ಯಾವ ಅಂಗಡಿಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಂತೂ ಬಂದಿಲ್ಲ. ಎಲ್ಲೋ ನೋಡೋಣ, ಚೆನ್ನಾಗಿರೋ ಸಿಕ್ಕಿದ್ರೆ ತಗೊಂಡು ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಪವನ್ ಅವರಂತೂ ನನ್ನೇ ಬಿಟ್ಬಿಟ್ಟು ಓಡ್ ಹೋಗ್ತಿದ್ದಾರೆ ನೋಡಿ. ಅವರಂತೂ ತುಂಬ ಹೆವಿ ಫಾಸ್ಟಾಗಿ ಹೋಗ್ತಾರೆ. ನಾನು ಸ್ವಲ್ಪ ಸ್ಲೋನೇ ನಡ್ಕೊಂಡು ಹೋಗೋದ್ರಲ್ಲಿ. ನೋಡಿ, ಅವರು ಮುಂದೆ ನಡ್ಕೊಂಡು ಹೋಗ್ತಿದ್ದಾರೆ, ನಾನು ಹಿಂದೆ ಬರ್ತಿದ್ದೀನಿ. ಸೊ ಹೋಗೋಣ, ನೋಡೋಣ ಎಲ್ಲಾದರೂ ಚೆನ್ನಾಗಿರೋ ಸ್ಯಾರಿ ಸಿಗುತ್ತಾ ಅಂತ. ನೋಡಿ, ಇವಾಗ ಫೈನಲಿ ಒಂದು ಅಂಗಡಿಗೆ ಬಂದಿದ್ದೀವಿ. ನೋಡೋಣ ಇಲ್ಲಿ ಸ್ಯಾರಿಗಳು ಚೆನ್ನಾಗಿರುತ್ತಾ ಏನೋ ಅಂತ. ನನಗಂತೂ ಎಲ್ಲ ಸ್ಯಾರಿ ನೋಡಿ ನೋಡಿನೇ ಬೇಜಾರಾಗೋಯ್ತು, ಯಾವ್ದು ತಗೋಬೇಕು ಅಂತಾನೂ ಗೊತ್ತಾಗಲ್ಲ. ಮತ್ತು ಎಲ್ಲ ಸ್ಯಾರಿ ಒಂದೇ ಥರ ಇರೋದ್ರಿಂದನೂ ಬೇಜಾರಾಗ್ಬಿಡುತ್ತೆ. ಹುಡುಕಿ ಹುಡುಕಿ ಸಾಕಾಯಿತು. ಫೈನಲಿ ನೈಟ್ ಆಗೋಯ್ತು. ಆದರೂ ನಾವಿನ್ನೂ ಸೆಲೆಕ್ಟೇ ಮಾಡಿರಲಿಲ್ಲ. ಸೊ ಸಂಜೆ ಆಗಿದೆ, ಒಂದು ಬಿಸಿಯಾಗಿ ಟೀ ಕುಡಿಯೋಣ ಅಂದ್ಬಿಟ್ಟು ಹೋಟೆಲ್ಗೆ ಹೋಗಿದ್ದೀವಿ. ಬಿಸಿ ಬಿಸಿಯಾಗಿ ಒಂದು ಟೀ ಕೊಡಿಸಿದ್ರು ಪವನ್ ಅವರು. ನನಗೆ ಏನಿಲ್ಲ ಅಂದರು, ನಾನು ಊಟ ಮಾಡಲ್ಲ ಅಂದರು ನನಗೆ ಒಂದು ಕಪ್ ಟೀ ಇದ್ದರೆ ಸಾಕು, ಟೀ ಲವರ್ ಅಂತಲೇ ಹೇಳ್ಬೋದು.
ಸೊ ಟೀ ಕುಡಿದ್ರೆ ನಂಗೆ ಮೈಂಡ್ ಫ್ರೆಶ್ ಆಗಿತ್ತು ಆಗುತ್ತೆ, ಮತ್ತು ಇನ್ನೂ ಶಾಪಿಂಗ್ ಮಾಡೋಕ್ಕೆ ನನಗೆ ಸ್ವಲ್ಪ ಎನರ್ಜಿ ಬರುತ್ತೆ. ಸೊ ಹಾಗಾಗಿ ಒಂದು ಗ್ಲಾಸ್ ಟೀ ಕುಡ್ಕೊಂಡು ಹಾಗೆ ಶಾಪಿಂಗ್ ಮುಂದುವರ್ಸಿದ್ವಿ. ಹಾಗೆ ಅಲ್ಲೊಂದು ಟಾಯ್ಸ್ ಅಂಗಡಿ ನೋಡಿದ್ವಿ. ಗುಬ್ಬಿಗೆ ಕ್ಯಾಟ್ ಮತ್ತು ಡಾಗ್ಗಳಂದರೆ ತುಂಬ ಇಷ್ಟ. ಸೊ ಅದರಿಂದ ಅವ್ನಿಗೇನಾದರೂ ಒಂದು ತಗೊಳ್ಳೋಣ ಅಂತ ಹೇಳಿ ಹೋದ್ವಿ. ಸೊ ಚಿಕ್ಕಪೇಟೆಲಿ ಕಡಿಮೆ ಸಿಗುತ್ತೆ, ಕಾಸ್ಟ್ಲಿ ಇರಲ್ಲ ಅಂತ ಅಂದ್ಕೊಂಡಿರ್ತೀವಿ, ಬಟ್ ಅಲ್ಲೂ ಕಾಸ್ಟ್ಲಿನೇ, ಮಾತಾಡ್ಸೋಕ್ಕೆ ಆಗಲ್ಲ. ಟಾಯ್ಸ್ಗಳಂತೂ ಕಾಸ್ಟ್ಲಿ ಇದ್ದೇ ಇರುತ್ತೆ. ಸೊ ಫೈನಲಿ ಡಾಗ್ ಮತ್ತು ಕ್ಯಾಟ್ ಕೇಳಿದ್ವಿ, ನೋಡೋಣ ಆದರೆ ತಗೊಂಡು ಹೋಗ್ತೀವಿ. ಸೊ ಚೆನ್ನಾಗಿತ್ತು ಇಲ್ಲಿ ಟಾಯ್ಸ್ಗಳೆಲ್ಲ. ಬಟ್ ಈ ಥರ ಟಾಯ್ಸ್ಗಳೆಲ್ಲ ಬೇರೆ ಥರ ಎಲ್ಲ ಗುಬ್ಬಿ ಇಷ್ಟಪಡಲ್ಲ. ಅವನೇನಿದ್ರು ಬೌ ಡಾಗ್ ಮಿಯಾವ್ ಅಂತಾನೆ ಅಷ್ಟೇ. ಡಾಗು ಕ್ಯಾಟ್ ಅಂದರೆ ತುಂಬ ಇಷ್ಟಪಡ್ತಾನೆ. ನೋಡೋಣ ಯಾವುದಾದ್ರೂ ಚೆನ್ನಾಗಿದ್ರೆ ಶಾಪಿಂಗ್ ಮಾಡ್ಕೊಂಡು ಹೋಗ್ತೀವಿ. ಏನಾದರೂ ನಾವು ಇವತ್ತು ಗುಬ್ಬಿನ ಕರ್ಕೊಂಡು ಬಂದಿದ್ರೆ ಈ ಟಾಯ್ಸ್ ಅಂಗಡಿ ಒಳಗಡೆ ಏನಾದರೂ ಕರ್ಕೊಂಡ್ ಬಂದ್ಬಿಟ್ಟಿದ್ದಿದ್ರೆ ಅದ್ರೆ ಎಲ್ಲೋ ಅವನಂತೂ ಆಚೆ ಬರ್ತಾನೆ ಇರಲಿಲ್ಲ ನಮ್ಮ ಜೊತೆ. ತುಂಬ ಚೆನ್ನಾಗಿತ್ತು ಟಾಯ್ಸ್ಗಳು, ಇಷ್ಟ ಆಯಿತು ನನಗೂ. ಫೈನಲಿ ತಗೊಬಂದ್ವಿ, ಒಂದು ಎರಡು ತಗೊಂಡ್ವಿ ಅನಿಸುತ್ತೆ. ಸೊ ಹಾಗೆ ನಾನು ವಿಡಿಯೋನ ಮುಂದುವರಿಸ್ತೀನಿ. ಫೈನಲಿ ಸ್ವಲ್ಪ ಶಾಪಿಂಗ್ ಆಯಿತು. ಫುಲ್ ಮುಗೀತು ಅಂತಲೂ ಹೇಳೋಕ್ಕಾಗಲ್ಲ, ಯಾಕಂದರೆ ಶಾಪಿಂಗ್ ಮದುವೆವರೆಗೂ ಏನಾದರೂ ಶಾಪಿಂಗ್ ಮಾಡ್ತಾನೆ ಇರ್ತೀವಿ. ಬಟ್ ಇವಾಗ ನನಗೆ ಬೆಳಿಗ್ಗೆಗೆ ಮಾತ್ರ ನಂಗೆ ಬಟ್ಟೆ ಸಿಕ್ತು, ಇನ್ನು ನೈಟ್ಗೆ ನೆರವಿಗೆಲ್ಲ ತಗೋಬೇಕು. ಸೊ ಟೈಮ್ ಆಗೋಗಿತ್ತಲ್ಲ, ಗುಬ್ಬಿ ಎಲ್ಲ ಅಳ್ತಾನೋ ಅಂದ್ಬಿಟ್ಟು ಭಯಕ್ಕೆ ಅರ್ಧ ಬಂದ್ಬಿಟ್ವಿ, ಇನ್ನೊಂದಿನ ಹೋಗೋಣ ಅಂತ ಹೇಳಿ. ಮತ್ತೆ ನಾವು ಶಾಪಿಂಗ್ಗೆ ಹೋಗಲೇಬೇಕಾಗುತ್ತೆ, ಯಾಕಂದರೆ ಗುಬ್ಬಿಗೂ ಸಿಗಲಿಲ್ಲ, ಆ ಪವನ್ ಅವರು ತಗೊಳ್ಳಿಲ್ಲ, ಅವ್ರಿಗೂ ಸಿಗಲಿಲ್ಲ. ಅವರಿಬ್ಬರು ಒಂದೇ ಥರ ಹಾಕೋಬೇಕು ಅಂತ ಪ್ಲ್ಯಾನ್ ಮಾಡ್ಕೊಬಿಟ್ಟಿದ್ದಾರೆ. ಸೊ ನಂಗೆ ಸೀರೆ ಮಾತ್ರ ಸಿಕ್ತು. ಸೊ ತಗೊಂಡು ವಾಪಸ್ ರಿಟರ್ನ್ ಮನೆಗೆ ಹೊರಡ್ತಿದ್ದೀವಿ ಮೆಟ್ರೋದಲ್ಲೇ. ನೋಡಿ ನಮ್ಮ ಯಜಮಾನ್ರು ಫುಲ್ಲು ಐಟಮ್ ಎಲ್ಲ ಅವ್ರ ಕೈಗೆ ಕೊಟ್ಬಿಟ್ಟಿದ್ದೀನಿ, ನನ್ನ ಕೈಲಿ ಎತ್ತಕ್ಕಾಗಲ್ಲ ಅಂತ. ನಾನೊಂದೇ ಒಂದು ಕವರ್ ಇಟ್ಕೊಂಡು ಅವ್ರ ಹತ್ರ ಪಾಪ ಅಷ್ಟೊಂದು ಕೊಟ್ಟಿದ್ದೀನಿ, ಕೊಡಿ ಅಂದರೂ ಕೊಡ್ತಿಲ್ಲ, ಅವರೇ ಎತ್ಕೋತಿದ್ದಾರೆ. ಸೊ ಮೆಟ್ರೋ ಬಂದಿದೆ, ನಾವು ಇಳಿದ ತಕ್ಷಣ ಬಂದ್ಬಿಡ್ತು ಸದ್ಯ. ಸೊ ಹೋಗೋಣ, ಇನ್ನು ಫಿಫ್ಟೀನ್ ಮಿನಿಟ್ಸ್ ಎಲ್ಲೆಲ್ಲ ಮನೆಗೆ ಹೋಗ್ತೀವಿ ಅನಿಸುತ್ತೆ.
ನನ್ಗೆ ಹೋಗಿದ ತಕ್ಷಣ ಅಂತೂ ಸೀಟ್ ಸಿಕ್ತು. ಆ, ಪವನ್ ಅವ್ರ ಪಾಪ ನೋಡಿ ಸೀಟ್ ಸಿಗಲಿಲ್ಲ, ನಿಂತಿದ್ದಾರೆ. ಸೊ ಬನ್ನಿ ಮನೆಗೆ ಹೋಗೋಣ. ಗುಬ್ಬಿ ಏನು ಮಾಡ್ತಿದ್ದಾನೆ ನೋಡೋಣ. ಏನು ಅಳ್ತಿದ್ದಾನೋ ಏನೋ ಗೊತ್ತಿಲ್ಲ. ಬೆಳಿಗ್ಗೆಯಿಂದ ಫೋನು ಕೂಡ ಮಾಡಿಲ್ಲ, ಒಂದೇ ಸಲ ಮಾಡಿದ್ದಿದ್ದು, ಅವಾಗ ಮಲಗಿದ್ದ ಅಂತ ಹೇಳಿದ್ರು. ಸೊ ಏನು ಮಾಡ್ತಿರ್ತಾನೆ ನೋಡೋಣ ಬನ್ನಿ. ಮೋಸ್ಟ್ಲಿ ಅವ್ರ ಅಜ್ಜಿ ಇರ್ತಾರಲ್ಲ, ಆರಾಮಾಗಿರ್ತಾನೆ. ನಮ್ಮಮ್ಮ ಇದ್ದರೆ ಯಾರೂ ಬೇಡ ಅವನಿಗೆ. ಸೊ ಮನೆ ಒಳಗಡೆ ಎಂಟ್ರಿ ಆದೆ ನೋಡಿ, ನನ್ನ ಮಗ ಆರಾಮಾಗಿ ತಿನ್ಕೊಂಡು ಅವ್ರ ಅಜ್ಜಿ ಜೊತೆ ಕುಂತಿದ್ದಾನೆ. ನೋಡಿ, ಅವ್ರ ಅಜ್ಜಿ ಊರಿಂದ ಬಂದಿದ್ದಾರೆ, ಆಟ ಆಡ್ಕೊಂಡು ತಿನ್ಕೊಂಡು ಫೋನ್ ನೋಡ್ಕೊಂಡು ಕುಂತಿದ್ದಾನೆ. So finally first day shopping ಮುಗೀತು. ಏನೇನು ಶಾಪಿಂಗ್ ಮಾಡ್ಕೊ ಬಂದೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.